Varthur Santhosh ಅವರು ಕಂಪ್ಲೀಟ್ ಆಗಿ ದಿನನಿತ್ಯ ಬ್ಯುಸಿ ಆಗಿರ್ತಾರೆ. ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗುವುದರಿಂದ ಹಿಡಿದು ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಒಂದು ರೀತಿಯಲ್ಲಿ ಶ್ರಮ ವಹಿಸಿ ಕೆಲಸವನ್ನ ಮಾಡ್ತಾರೆ. ಆದ್ರೆ ಸಾಕಷ್ಟು ಕಡೆ ಇವರು ಆ ಅಭಿಮಾನಿಗಳು ಇನ್ವೈಟ್ ಮಾಡ್ತಾರಲ್ಲ, ಸೊ ಅಲ್ಲಿಗೆನೆ ಹೋಗಿ ಬರೋದು ಜಾಸ್ತಿ. ಸೊ ಅಲ್ಲಿ ಅಭಿಮಾನಿಗಳ ಜೊತೆ ಬೆರೀತಾರೆ, ಒಂದು ಈವೆಂಟ್ಸ್ ನಲ್ಲಿ ಭಾಗಿಯಾಗ್ತಾರೆ. ಕಾಲೇಜ್ ಫಂಕ್ಷನ್ ಆಗಿರ್ಬೋದು, ಸೊ ನಂತರ ಏನಾದ್ರು ಒಂದು ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಅಲ್ಲಿಗೆ ಹೋಗ್ತಾರೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ ವರ್ತೂರ್ ಸಂತೋಷ್ ಅವರ. ಜೊತೆಗೆ ಬಿಡುವನ ಮಾಡ್ಕೊಂಡಿದ್ದೀಗ Sudeep ಸರ್ ಅವರ ಮನೆಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಯಾಕೆಂದ್ರೆ ಒಂದು ಹಳ್ಳಿಕಾರ ರೇಸ್ ವಿಚಾರವಾಗಿ ಒಂದು Sudeep ಸರ್ ಅವರ ಜೊತೆ ಮಾತನಾಡಬೇಕಾಗಿರುತ್ತೆ. ಯಾಕೆಂದ್ರೆ ಒಂದು ಪ್ರಮುಖ ಅತಿಥಿಯಾಗಿ Sudeep ಸರ್ ನ ಒಂದು ಮುಖ್ಯ ಗೆಸ್ಟ್ ಆಗಿ ಕರೆಸ್ಬೇಕು ಅಂತ ಈಗಲಿಂದಾನೆ ಪ್ಲಾನಿಂಗ್ ಶುರುವಾಗಿದೆ. ಒಂದು ನವೆಂಬರ್ ತಿಂಗಳಿನಲ್ಲಿ ನಡೆಯುವಂತ ಒಂದು ಹಳ್ಳಿಕಾರ್ ರೇಸ್ಗೆ ಈಗಲಿಂದಲೇ ತಯಾರಿ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಬೇರೆ ಬೇರೆ ಕೆಲಸಗಳಲ್ಲಿಯೂ ಸಹ ವರ್ತೂರು ಬ್ಯುಸಿ ಆಗಿರ್ತಾರೆ. ಜೊತೆಗೆ ಇದನ್ನು ಕೂಡ ಮಾಡ್ಕೋತಾ ಇರ್ತಾರೆ. ಇದರ ಒಂದು ವಿಚಾರ ಮಾತನಾಡೋಕೆ ಕಿಚ್ಚ Sudeep ಬಾಸ್ ಮನೆಗೆ ಹೋಗಿ ಅದರ ಒಂದು ವಿಚಾರ ಕೂಡ ಮಾತನಾಡ್ತಾರೆ. ಜೊತೆಗೆ ವರ್ತೂರ್ ಸಂತೋಷ್ ಅವರ ಒಂದು ಬೆಳವಣಿಗೆ ನೋಡಿ Sudeep ಸರ್ಗೂ ಕೂಡ ಬಹಳಷ್ಟು ಖುಷಿ ಇದೆ. ಅವರು ಕೂಡ ವಿಶೇಷಗಳನ್ನು ಕೂಡ ತಿಳಿಸಿದ್ದಾರೆ. ಯಾಕೆಂದ್ರೆ ವರ್ತೂರ್ ಅವರು ನಿಜಕ್ಕೂ ಒಂದು ಒಳ್ಳೆ ವ್ಯಕ್ತಿ. ಇವರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆಯಲ್ಲ ತುಂಬಾ ಅಂದ್ರೆ ತುಂಬಾನೇ ಜಾಸ್ತಿ. ಪ್ರತಿಯೊಬ್ರು ಕೂಡ ವರ್ತೂರ್ ಅವರನ್ನ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಎಲ್ಲಾ ಕಡೆಯಿಂದಲೂ ಕೂಡ ವರ್ತೂರ್ ಅವರಿಗೆ ಸಪೋರ್ಟ್ ಗಳು ಕೂಡ ಸಿಗ್ತಿದ್ದು ಒಳ್ಳೆ ರೀತಿಯಲ್ಲೂ ಕೂಡ ವರ್ತೂರ್ ಅವರ ಒಂದು ಬೆಳವಣಿಗೆ ಇದೆ. ಅಭಿಮಾನಿಗಳಂತೂ ತುಂಬಾ ಜನ ಇಷ್ಟಪಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ. ಜೊತೆಗೆ ಅಲ್ಲಿ ಜನ ಸಾಗರ ಕೂಡ ಕ್ರಿಯೇಟ್ ಆಗುತ್ತೆ ವರ್ತೂರ್ ಅವರನ್ನ ನೋಡ್ಬೇಕು ಅಂತ.